ಯಪ್ಪ, ಹಾಸಿಗೆ ಮೇಲೆ ಮನಿ ಕೆಮ್ಮದೆ ಇರೋದಕ್ಕೂ ಅದಕ್ಕೂ ಚಾಪೆ ಹಾಸ್ಕೊಂಡು ಮನಿಕೊಂಡಿರೋದಕ್ಕೆ ರಾತ್ರಿ ಎಲ್ಲ ನಿದ್ದೆನೇ ಬರಲ್ಲ ಹೋಗತ್ತೆ. ಎರಡು ಮೂರು ದಿವಸದಿಂದ ಹಾ ಮೈಕೈ ಎಲ್ಲ ನೋಯ್ತೈತೆ ಹಂಗೇನೆ ಚಾಪೆ ಮೇಲೆ ಮನಿಕೆಂಡ್ ಮನಿಕೆಂಡು. ಹಾ ರಾಜಕ್ಕ ಹೆಂಗ ಮಂತಾಗೆ ಐತಿ ಹೇಳ್ತೀನಿ. ಕಾಸಿನ ಸರ ಲಸ್ಮಕ್ಕಗ್ ಸಿಕ್ಕೈತಿ ಅಂತಾನ. ಹಾ ಹೇಳಿರಿ ಇವಕ್ಕ ಇವಾಗ ಎಲಸ್ಮಕ್ಕಂತಾಗಿರೋ ಕಾಸಿನ ಸರ ಇಸ್ಕೊಂಬರುತ್ತೆ, ಅವಾಗ ಹೆಂಗ್ ಮೇರಿತಾಳೋ ನೋಡ್ತೀನಿ ನಾನು ಆ ಲಸ್ಮಕ್ಕ. ರಾಜಕಯ್ಯ ರಾಜಕಯ್ಯ ಏನ್ ಮಾಡ್ತಿದ್ ರಾಜಕಯ್ಯ? ಓ ಭಾಗ್ಯಮ್ಮ ಬಾರೆ, ಕುಕ್ಕ ಬಾರೆ, ಉಂಡ್ ಬಂದೇನೆ ಅಲ್ಲಿನಿ. ಹ್ಞೂ ನಾನು ಉಂಡ್ ಬಂದೆ, ನೀನ್ ಉಂಡಾ? ಇನ್ನ ಉಂಡಿಲ್ ಕಣೆ ಭಾಗ್ಯಮ್ಮ, ಅಡ್ಗೆ ಆಗೈತೆ. ನನಗೆ ಯಾಕನ ಹಾಸಿಗೆ ಇಲ್ಲದ್ಕು ಅದ್ಕನು ಮೈ ಕೈ ನೋವು, ನಿದ್ದೆನೇ ಸರಿಯಾಗಿಲ್ಲ ಎರಡ್ ಮೂರ್ ದಿವಸದಿಂದ, ಅದಕ್ಕೆ ಸುಮ್ಮನೆ ಕುಕ್ಕೊಂಡಿದ್ದೆ. ಹಾ ಯಾಕೆ ಒಂದೇ ಹಾಸಿಗೆ ಇದ್ದಿದ್ದು ನಿಮ್ಮ ಮನೆಗೆ? ಓ ಕಣೆ ಭಾಗ್ಯಮ್ಮ, ಒಂದೇ ಹಾಸಿಗೆ ಇದ್ದಿದ್ದು. ಅದು ನನ್ನ ಸೊಸೆ ಹಾ ಇಕ್ಕೊಂಡಿದ್ದ ದುಡ್ನಾಗೆ ತಾಂಡಿದ್ಲು, ನಾನೇ ಇಸ್ಕೊಂಡು ಹಾಸ್ಕೆಂತಿದ್ದೆ. ತಿರ್ಗಾ ಆಮೇಲೆ ನನ್ನ ಸೊಸೆ ದೆವ್ವಾಗಿ ಬಂದು ಹಾಸಿಗೆ ಬೇಕು ಅಂತ ಕೇಳ್ತಾ ಇದ್ದಾಳಂತಲ್ಲ ನಮ್ಮ ಅತ್ತೆ, ನನ್ನ ಹಾಸಿಗೆ ಹಾಸಿಗೆ ಅಂತ ಇದ್ದಾಳೆ ಅಂತಾನ. ಆಮೇಲೆ ಎಲ್ಲಿ ಬಂದು ನನ್ನ ಹಿಡ್ಕೊಂಡು ಆತು ಅಂತ ಹೇಳಿ ಹಾ ಅದಕ್ಕೆ ಅತ್ತಗೆ ಅಲಸ್ಮಕ್ಕ ಹೇಳ್ದಂಗತ್ತ ಕೊಟ್ಟು ಕಳಿಸ್ತೆ. ಪಾಪ ಲಸ್ಮಕ್ಕನ ನನಗೇನು ತೊಂದರೆ ಆಗ್ಬಾರ್ದು ಅಂತನ ಅವಳೆ ಹಾಸಿಗೆ ಒತ್ಕೊಂಡು ಹೋದ್ಲು. ಹಾ ನನಗೆ ಮುಟ್ಟಕ್ಕೂ ಬಿಡ್ಲಿಲ್ಲ. ಹೆಂಗೋ ದೇವರು ಅವಳನ್ನ ಚೆನ್ನಾಗಿಟ್ಟಿರ್ಲಿ ಕಣಿ ಭಾಗ್ಯಮ್ಮ. ಹಾ ನಮ್ ಲಸ್ಮಕ್ಕ ಇಷ್ಟು ಒಳ್ಳೆಯವಳು ಅಂತ ಹೇಳಿ ನನಗೂ ಗೊತ್ತಿರ್ಲಿಲ್ಲ. ಹಾ ಹ್ಮ್ ಒಳ್ಳೆಯವಳು ಒಳ್ಳೆಯವಳು. ನಾನು ಅವತ್ತು ಹೇಳ್ದೆ ತಾನೇ, ಅವಳು ಏನು ಲಾಭ ಇಲ್ಲದೆ ಯಾರಿಗೂ ಏನು ಮಾಡಾಳಲ್ಲ, ಏನ್ ಸಹಾಯನೂ ಮಾಡಲ್ಲ ಅವಳು ಅಂತಾನ. ಹಾ ನೀನ್ ನಂಬಿರ್ಲಿಲ್ಲ ತಾನೇ? ಅದಕ್ಕೇನಾತು ಇವಾಗ? ಹಾ ಅವಳಿಗೇನ್ ಲಾಭ ಆತು ಆಸ್ಕೆ ತಕೊಂಡೋಗಿ ಬಿಸಾಕ್ ಬಂದಿದ್ಕೆ? ಅವಳಿಗೇನಾದ್ರೂ ಏನಾದ್ರು ಚಿನ್ನ ಬೆಳ್ಳಿ ಏನಾದ್ರು ಸಿಕ್ತಾ? ಹಾ ಹ್ಞೂ ಚಿನ್ನ ಸಿಕ್ಕೈತೆ ಕಣ್ ರಾಜಕಯ್ಯ. ಅದೇ ನಿನ್ನ ಆಸ್ಕೆ ನಿನ್ ಕಾಸಿನ ಸರನ ನಿನ್ ಸೊಸೆ ಎಲ್ಲ ಬಚ್ಚಿಕ್ ಹೋಗ್ಯಾಳೆ ಮನೆ ಬಿಟ್ಟು ಹೋಗ್ಬೇಕಾರೆ ಅಂತ ಹೇಳ್ತಿದ್ದಲ್ಲ. ಹಾ ಆ ಲಸ್ಮಕ್ಕ ಹೊತ್ಕೊಂಡೋದ್ಲಲ್ಲ, ಆ ಹಾಸಿಗೆಗೆ ಬಚ್ಚಿಕ್ಕಿದ್ಲಂತೆ ನಿನ್ ಸೊಸೆ. ಹಾ ಅದಕ್ಕೆ ಮತ್ತೀಗ ಆ ಲಸ್ಮಕ್ಕ ದೆವ್ವ ಅದು ಇದು ಅಂತ ಹೇಳಿ ನಿನ್ ನಿನಗೆ ಎದ್ರಿಸಿ ಆ ಹಾಸಿಗೆ ಹೊತ್ಕೊಂಡೋಗಿದ್ದು. ಹಾ ಈ ಏನು ಹೇಳ್ತಾ ಇದ್ಯಾ ಭಾಗ್ಯಮ್ಮ? ಹಾ ನನ್ ಸೊಸೆ ಬಚ್ಚಿಕ್ಕಿರೋ ಸರ ಕಾಸಿನ ಸರ ಆ ಹಾಸಿಗೆಲಿತ್ತ? ಹ್ಞೂ ಕಣ್ ರಾಜಕಯ್ಯೋ, ಅದಕ್ಕೆ ಮತ್ತೀಗ ಕಾಸಿನ ಸರ ಇದ್ದಿದ್ಕೆ ಮತ್ತೀಗ ಲಸ್ಮಕ್ಕ ನಿನ್ನ ಎದ್ರಿಸಿ ಆ ಹಾಸಿಗೆನ ಬಿಸಾಕು ಅಂತ ನಾ ಹೇಳಿ ಅವಳೇ ಒತ್ಕೊಂಡೋಗಿದ್ದು. ಇಲ್ದಿದ್ರೆ ಅವಳ್ಯಾಕೆ ಒತ್ಕೊಂಡೋಗಳು? ಹಾ ನೀನೇ ಒತ್ಕೊಂಡೋಗಿ ಬಿಸಾಕು ಅಂತ ಹೇಳಿ ಅದೇ ಹೋಗಿರೋಳು. ಹಾ ಅದಕ್ಕೆ ಮತ್ತೀಗ ಆ ಕಾಸಿನ ಸರ ಅದ್ರಾಗ ಐತಿ ಎಂಬುದು ಅವಳು ಹೆಂಗೋ ತಿಳ್ಕೊಂಡಿದ್ದಾಳೆ. ಆ ದೆವ್ವತ್ತಾಗ ಯಾವಾಗ್ಲೂ ತಿಳ್ಕೊಂಡಿರ್ಬೇಕು. ಅದೇ ನೀನ್ ಹೇಳ್ದಲ್ಲ ಯಾತ ಸಿಗಂಗ್ ಮಾಡ್ತೀನಿ ಅಂತ ಹೇಳ್ತು, ಆ ದೆವ್ವ ಯಾತೆ ಅಂತ ಕೇಳಿದಾಗ ಸುಳ್ಳು ಹೇಳಿಲ್ಲಲ್ಲ ಅವಳು. ಕಾಸಿನ ಸರನೇ ಸಿಗಂಗ್ ಮಾಡ್ತೀನಿ ಅಂತ ನಾ ಹೇಳಿರ್ಬೇಕು. ಹಾ ಎಲ್ಲ ನಾ ಅವಳ ಒಬ್ಳೆ ಹೋಗಿ ತಿಳ್ಕೊಂಬಂದಿರ್ಬೇಕು, ಎಲ್ಲಿ ಬಚ್ಚಿಕ್ಕಿದ್ಯಾ ಅಂತ ನಾ ಮುದ್ರಂಗಿನ ಹೋಗಿ ರಾತ್ರಿ ಹೊತ್ನಾಗ. ಹಾ ಅದಕ್ಕೆ ಮತ್ತೀಗ ಆ ಹಾಸಿಗೆ ಹೊತ್ಕೊಂಡ್ ಹೋಗಿರೋದು. ಹಾಸಿಗೆನ ಮಂತಕ್ ಹೊತ್ಕೊಂಡ್ ಹೋಗ್ತಿದ್ಲು. ನಾನ್ ಹೆಂಗ ನಾ ನೋಡ್ಬಿಟ್ಟು ಎಲ್ಲಿಗೆ ಹೊತ್ಕೊಂಡ್ ಹೋಗ್ತಾ ಇದೀಯ, ಮಂತಕ್ಕೆ ಯಾಕೆ ತಗೊಂಡ್ ಹೋಗ್ತಾ ಇದೀಯ, ಸುಟ್ಟಾಕ್ತೀನಿ ಅಂತ ಹೇಳ್ದಳು ಅಂತಂದ್ರೆ ತಿರ್ಗಾ ಆಮೇಲೆ ಹತ್ಲಕ್ ತಕೊಂಡೋದ್ಲು. ಆ ಗುಡ್ಡು ತಗೊಂಡು ಕಲ್ಲಿನ ಮಂಟಪ ಐತಲ್ಲ ಅಲ್ಲಿಗೆ ತಗೊಂಡೋಗಿ ಹಾಸಿಗೆನೆಲ್ಲನ ಕಟ್ ಮಾಡಿ ಆ ಕಾಸಿನ ಸರ ತಕೊಂಡ್ಲು. ಹ್ಮ್ ನಾನು ಗುಂಡಜ್ಜಿ ಇಬ್ರು ನೋಡಿವಿ.
ಆ ಹಂಗಾದ್ರೆ ಅದಕ್ಕೆನ ಹಾಸಿಗೆ ಮೇಲೆ ಮನಿಕೆ ಬೇಡ, ಹಾಸಿಗೆನ ಬಿಸಾಕು ಅಂತ ಹೇಳಿ ಅವಳೇ ಹೊತ್ಕೊಂಡೋಗಿದ್ದು ನೋಡ್ದ. ಅಲ್ಲ, ನಾನು ಲಸ್ಮಕ್ಕೂಗೆ ಹೆಂಗೋ ಒಳ್ಳೆ ಬುದ್ಧಿ ಬಂದೈತಪ್ಪ, ನನ್ನ ಬಗ್ಗೆ ಎಷ್ಟು ಕಾಳಜಿ ಐತಿ ಅವಳಿಗೆ ಅಂತ ಹೇಳಿ ನಾನು ಸಂತೋಷ ಪಡ್ತಿದ್ದೆ, ಹೊಗಳ್ತಿದ್ದೆ ಅವಳನ್ನ. ಹಾ, ನೀನ್ ಹೇಳ್ದಂಗೆ ಅವಳ ಲಾಭ ಇಲ್ದೇನೆ ಏನು ಕೆಲಸ ಮಾಡಾಳಲ್ಲ ಲಕ್ಷ್ಮಿ. ಹಾ, ಅಲ್ಲ, ನನ್ನ ಕಾಸಿನ ಸರನ ಅವಳ ಹೆಂಗ್ ತಗೊಂಡ್ಬಿಡ್ತಾಳೆ? ಅದು ನನಗ್ ಸೇರ್ಬೇಕಾಗಿರೋದು. ನಾವು ಲಸ್ಮಕ್ಕ ಹಾಸಿಗೆನ ಎಲ್ಲಿಗೆ ಓದ್ಕೊಂಡು ಹೋಗ್ತಾಳೆ, ಏನ್ ಮಾಡ್ತಾಳೆ ಅಂತನ ಪಲಾವ್ ಮಾಡ್ಕೊಂಡು ಹೋದ್ವಿ ಹಿಂದೇನೆ ನಾನು ಗುಂಡಜ್ಜಿನು. ಹಾ, ಪಲಾವ್ ಮಾಡ್ಕೊಂಡು ಹೋದ್ರಿ, ಅವಳಿಂದ ಯಾಕೆ ಪಲಾವ್ ಮಾಡ್ಕೊಂಡು ತಕೊಂಡು ಹೋದೆ ನೀನು? ಅಯ್ಯೋ ರಾಜಕಯ್ಯ, ಅದು ಪಲಾವ್ ಅಲ್ಲ, ತಿಂಬ ಪಲಾವ್ ಅಲ್ಲ. ಹಿಂದೆನೇ ಹೋಗ್ತೀವಿ ಅಂತ ಅಂದ ಅಂಬದಕ್ಕೆ ಇಂಗ್ಲಿಷ್ನಾಗೆ ಪಲಾವ್ ಮಾಡ್ಕೊಂಡು ಹೋಗೋದು ಅಂತ ಹೇಳ್ತಾರೆ. ಹಾ, ನಿನ್ಗೆ ಅರ್ಥ ಆಗಲ್ಲ, ಸುಮ್ಮನೆ ಬಾ. ಹಾ, ಲಸ್ಮಕ್ಕಂತಾಗ ಇವಾಗ ಕಾಸಿನ ಸರನ ಇಸ್ಕ ಬಾ, ನಿನ್ ಕಾಸಿನ ಸರನ. ಹಾ, ಹಾಕೊಂಡು ಮೆರಿತಾ ಇದ್ದಾಳೆ ಹಂಗೇನೆ. ನಾನು ಬಿಟ್ಟರೆ ಯಾರು ಇಲ್ಲ ಈ ಊರಾಗೆ ಅಮ್ಮಂಗೆ. ಹಾ, ನನಗಂತೂ ಅವಳು ನೋಡಿದಂಗೆನೆ ಹೊಟ್ಟೆ ಉರ್ದೋಗ್ತೈತಿ. ಹಾ, ಬಾ ಬಾ ಜಲ್ದು, ನಿನ್ ಕಾಸಿನ ಸರ ನೀನ್ ಇಸ್ಕ ಬಾ. ಹಾ, ಅಯ್ಯೋ ಪಲಾವೋ ಚಿತ್ರಾನ್ನ ಯಾವ್ದೋ ಒಂದು ಒಟ್ನಲ್ಲಿ ನನ್ನ ಕಾಸಿನ ಸರ ನನಗೆ ಸಿಕ್ಕಿರ್ ಸಾಕು, ಅಷ್ಟೇ ಸಾಕು. ನಡಿ, ಆ ಲಸ್ಮಕ್ಕಂತಾಗೆ ಇಸ್ಕೊಂಬರ್ಬೇಕು. ಹಾ, ನನ್ನ ಕಾಸಿನ ಸರ ಅವಳು ಹೆಂಗ್ ಹಾಕಿ ಬಿಡ್ತಾಳೆ? ಹಾ, ಹ್ಞೂ ಸರಿ ಬಾ. ಅದಕ್ಕೆ ಮತ್ತೀಗ ನಿನಗೆ ಹೇಳೋಣ ಅಂತ ಮತ್ತೀಗ ನಾನು ಓಡಾಡ್ ಬಂದಿದ್ದು. ಹಾ ಲಸ್ಮಕ್ಕ, ಕಾಸಿನ ಸರ ಸಿಕ್ತು ಪುಕ್ಸಟ್ಟೆದು ಅಂತ ಹೇಳಿ ಮೆರಿತಿದ್ದೆ ಅಲ್ವಾ? ಹಾ, ಈಗ ನೋಡು ಆ ಕಾಸಿನ ಸರ ಏನಾಗುತ್ತೆ ಅಂತನ. ಅಯ್ಯೋ ಲಕ್ಷ್ಮೀ ಅಕ್ಕ, ಕಾಸಿನ ಸರಾಗೆ ಹಾಕೊಂಡು ಒಳ್ಳೆ ಮಹಾಲಕ್ಷ್ಮಿ ಕಣ್ಣಂಗೆ ಕಾಣ್ತಾ ಇದ್ದೀರಲ್ಲ ಲಕ್ಷ್ಮೀ ಅಕ್ಕ, ಇದು ಏನು ಒರಿಜಿನಲ್ ಅಥವಾ ಡೂಪ್ಲಿಕೇಟು? ಹಾ, ಯಾಕೆ ಬಾನು, ನಿನ್ ಕಣ್ಣಿಗೆ ಹೆಂಗ್ ಕಾಣಿಸ್ತಾ ಐತಿ? ಹಾ, ಡೂಪ್ಲಿಕೇಟ್ ಕಣ್ಣಂಗ್ ಕಾಣ್ತೈತಾ ಈ ಸರ? ಹಾ, ನೋಡು, ಇದು ಪ್ಯೂರ್ ಒರಿಜಿನಲ್ ಬಂಗಾರ. ಹಾ, ಹಳೆ ಬಂಗಾರದ ಕಾಸಿನ ಸರ ಇದು. ಹಾ, ಒಂದ್ ಸ್ವಲ್ಪ ಹತ್ರಕ್ ಬಂದ್ ನೋಡು. ನಿನ್ ಕಣ್ ಸರಿ ಇಲ್ಲ ಅಂತ ಅಂದ್ರೆ ಒಂದ್ ಸ್ವಲ್ಪ ಚೆಕ್ ಮಾಡಿಸ್ಕೊಂಬ. ಹಾ, ಬಂಗಾರ ಯಾವ್ದು, ಡೂಪ್ಲಿಕೇಟ್ ಬಂಗಾರ ಯಾವ್ದು ಅಂತ ಗೊತ್ತಾಗಲ್ವೇನೆ ನಿನ್ಗೆ? ಹಾ, ಅಯ್ಯೋ ಲಕ್ಷ್ಮೀ ಅಕ್ಕ, ಯಾಕೆ ಸಿಟ್ಕೆ ಮಾಡ್ಕೋತೀರಾ? ಹಾ, ಈಗ ಯಾವ್ದು ಡೂಪ್ಲಿಕೇಟು ಯಾವ್ದು ಒರಿಜಿನಲ್ ಅಂತ ಗೊತ್ತೇ ಆಗಲ್ವಲ್ಲ, ಆ ತರ ಇರ್ತವೆ ಡೂಪ್ಲಿಕೇಟು ಸರಗಳು, ಕಿವಿ ಓಲೆ ಎಲ್ಲ. ಅದಕ್ಕೆ ಕೇಳ್ದೆ ಅಷ್ಟೇ. ಅಂದ್ರೆ ಇದು ಒರಿಜಿನಲ್ ಬಂಗಾರದ್ದೇ ತಾನೇ? ಹ್ಞೂ ಕಣೆ, ಯಾಕೆ ಅನುಮಾನನಾ? ನಾನ್ ಡೂಪ್ಲಿಕೇಟ್ ಹಾಕೊಂಡಿದ್ದೀನಿ ಅಂತನಾ? ಹಾ, ಅಷ್ಟು ಅನುಮಾನ ಇದ್ರೆ ಯಾರನ್ನ ಕರ್ಕೊಂಬಂದು ತೋರ್ಸು. ಹಾ, ಬಂಗಾರದ ಅಂಗಡಿಯನ್ನ ಕರ್ಕೊಂಬಂದು ಚೆಕ್ ಮಾಡ್ಸು, ಒರಿಜಿನಲ್ ಡೂಪ್ಲಿಕೇಟ್ ಅಂತನ ಆವಾಗ ಗೊತ್ತಾಗುತ್ತೆ ನಿನಗೆ. ಹಾ, ನಾನೇ ಡೂಪ್ಲಿಕೇಟ್ ಹಾಕ್ಯಮನ? ನಾನು ಡೂಪ್ಲಿಕೇಟ್ ಅಂತವೆಲ್ಲ ನಾ ಹಾಕ್ಯಮ ಅಂತಾಳಲ್ಲ. ಅಯ್ಯೋ ಹೋಗಿ ಬಿಡಿ ಲಕ್ಷ್ಮೀ ಅಕ್ಕ, ನಮ್ದು ಮೇಲೆ ನಿಮ್ದು ಯಾಕೆ ಸಿಟ್ಕೆ ಮಾಡ್ಕೋತೀರಾ? ಹಾ, ಏನೋ ಕೇಳ್ದೆ ಅಷ್ಟೇ. ಇದಕ್ಕಿದ್ದಂಗೆ ಈ ತರ ಕಾಸಿನ ಸರಾಗೆ ಹಾಕೊಂಡಿದ್ರಲ್ಲ, ಆ ಎಲ್ಲೋ ಡೂಪ್ಲಿಕೇಟ್ಗೆ ತಗೊಂಡಿರ್ಬೇಕೇನೋ ಅಂತ ಅನ್ನಿಸ್ತು, ಅದಕ್ಕೆ ಕೇಳ್ದೆ. ಹಾ, ಒರಿಜಿನಲ್ ಆದ್ರೆ ಏನು ಬಿಡಿ, ಒರಿಜಿನಲ್ ಆದ್ರೇನು ಡೂಪ್ಲಿಕೇಟ್ ಆದ್ರೆ ಏನು, ನಮ್ದಕ್ಕೆ ಏನು ಕೊಡೋ ತರ ಇದ್ದೀರಾ ನೀವು? ನಿಮ್ದು ದುಡ್ಡು ನಿಮ್ದು ಸರ, ನಮ್ದಕ್ಕೆ ಏನಾಗ್ಬೇಕಾಗಿದೆ? ಏನೇ ಬಾನು, ಕಾಸಿನ ಸರ ತೋರಿಸಿ ಹಾ ಕೊಚ್ಕೊಂತ ಇದ್ದಾಳ ಲಸ್ಮಕ್ಕ. ಆ ತರ ಏನೂ ಇಲ್ಲ, ಹಾಕೊಂಡು ತೋರಿಸ್ತಾ ಇದ್ರು, ನೋಡ್ತಾ ಇದ್ದೆ ಅಷ್ಟೇ. ನಮ್ದಕ್ಕೆ ಏನೋ ಒರಿಜಿನಲ್ ಡೂಪ್ಲಿಕೇಟ್ ಅಂತ ಅನುಮಾನಗೆ ಬಂತು, ಅದಕ್ಕೆ ಕೇಳ್ತಾ ಇದ್ದೆ. ಒರಿಜಿನಲ್ ಅಂತ ಹೇಳ್ತಾ ಇದ್ರು ಲಕ್ಷ್ಮೀ ಅಕ್ಕ. ಹಾ, ಅದು ಒರಿಜಿನಲ್ ಕಣೆ ಬಾನು, ಆದ್ರೆ ಇವಳ್ದಲ್ಲ ಅದು, ಯಾರ್ದೋ ದುಡ್ಡು ಎಲ್ಲ ಮುಂಜಾತ್ರೆ. ಹಾ, ಯಾರ್ದೋ ಕಾಸಿನ ಸರ ಇವಳು ಹಾಕೊಂಡು ಮೆರಿತಾ ಇದ್ದಾಳ ಅಷ್ಟೇನೆ.
ಅಂದ್ರೆ ನಿಮ್ದು ಮಾತಿನ ಅರ್ಥ ಏನು ಭಾಗ್ಯದ ಅಕ್ಕ? ಯಾರ್ದಿದ್ದು ಕಾಸಿನ ಸರ? ಲಕ್ಷ್ಮಿದ ಅಕ್ಕಂದಲ್ವಾ? ಅಲ್ಲ ಕಣಿ, ಅದೇ ಆ ರಾಜಕ್ಕ ಇಲ್ವೇ ಗುಲ್ಡದ್ನಾರ, ಆ ಅಕ್ಕ ಇಂದಿದ್ದು ಸರ. ಹಾ, ಇವಳು ಹಾಕೊಂಡು ಪೋಸ್ ಕೊಡ್ತಾ ಇದ್ದಾಳೆ. ಯಾರ್ದನ ಆಗ್ಲಿ, ಅದನ್ನ ಕಟ್ಕೊಂಡು ನಿನ್ಗೇನಾಗ್ಬೇಕು? ನನಗ್ ಸಿಕ್ಕಿರೋ ಸರ ಅಂದ್ಮೇಲೆ ನಂದೇ ಇದು. ಹಾ, ನಿಂದ ಹೆಂಗಾಗ್ಬಿಡುತ್ತೆ? ಆ ಸರದ ಓನರ್ನ ನಾನ್ ಕರ್ಕೊಂಡ್ ಬಂದಿದ್ದೀನಿ. ಹಾ, ಈಗ ನಿನ್ ಕತ್ನಾಗಿರೋ ಸರನ ಹೆಂಗ್ ಕಿತ್ಕೊಂಡ್ ಹೋಗುತ್ತೆ ನೋಡು ಆ ರಾಜಕಯ್ಯ. ರಾಜಕಯ್ಯ ಬಾ ರಾಜಕಯ್ಯ, ಇಲ್ಲೇ ಹಾಕೊಂಡು ನಿಂತಿದ್ದಾಳೆ. ನಿನ್ ಕಾಸಿನ ಸರ ನೀನು ಇಸ್ಕೊಂಡು ಹೋಗ್ಬಾ. ಹಾ, ಓಹೋ, ಅಲ್ಲ ಯಾರ್ದೋ ಕಾಸಿನ ಸರ ಹಾಕೊಂಡು ಬಿಟ್ಟಿ ಬಿಲ್ಡಪ್ ಕೊಡ್ತಾ ಇದ್ದಾಳೆ ಲಸ್ಮಕ್ಕ. ಬಾ ಇಸ್ಕ ಬಾ ನಿನ್ ಸರ ನೀನು. ಲಸ್ಮಕ್ಕ ಯಾಕೆ ಶಾಕಾತ? ಶಾಕ್ ಆಗ್ಲಿ ಅಂತಾನೆ ಮತ್ತೀಗ ನಾನು ಇವಾಗ ಇಲ್ಲಿ ಕರ್ಕೊಂಡ್ ಬಂದಿರೋದು. ಏನೇ ಲಸ್ಮಕ್ಕ, ನನಗೇನೋ ದೊಡ್ಡ ಉಪಕಾರ ಮಾಡಳಂಗೆ ಹಾಸಿಗೆಗೆ ಅದೈತೆ ಇದೈತೆ ಅಂತ ಹೇಳಿ ಒತ್ಕೊಂಡೋಗಿ, ಓ ಕಾಸಿನ ಸರ ಐತೆ ಅಂತ ಹೇಳಿ ನನಗೆ ಸುಳ್ಳು ಸುಳ್ಳು ಹೇಳಿ ಒತ್ಕೊಂಡೋಗಿ ಕಾಸಿನ ಸರ ತಕೊಂಡ್ ನೀನ್ ಹಾಕೊಂಡಿದ್ಯಾ? ನಾನ್ ಕಾಸಿನ ಸರನ? ಹಾ, ಇದು ನಂದೇ ಕಾಸಿನ ಸರ. ನನ್ ಸೊಸೆ ನನ್ನ ಹಾಸಿಗೆಗೆ ಬಚ್ಚಿ ಕೇಳಿ ಎಂಬುದು ನನಗೆ ಗೊತ್ತಾಗ್ಲಿಲ್ಲ. ಹಾ, ನೀನ್ ಅದನ್ನ ತಿಳ್ಕೊಂಡು ಓಹೋ ನನ್ನ ಎದುರಿಸಿ ಹಾಸಿಗೆ ತಕೊಂಡೋಗಿ ಕಾಸಿನ ಸರ ನೀನ್ ಹಾಕೊಂಡಿದ್ಯಾ? ಕೊಡೆ ಮೊದ್ಲು ನನ್ ಕಾಸಿನ ಸರನ ಕೊಡೆ ಲಸ್ಮಕ್ಕ. ಬೇರೆಯವ್ರ ಕಾಸಿನ ಸರ ಹಾಕೊಂಡು ಶೋಕಿ ಮಾಡಬಾರ್ದು. ಕೊಡು ಅವಕ್ಕ ಕಾಸಿನ ಸರನ ಅವಕ್ಕೈಗೆ. ಹಾ, ಕೊಡ್ತೀನಿ ಹೇಳಿ ನಿರ್ಭಾಗ್ಯ, ನೀನೇನ್ ಹೇಳ್ಬೇಕಾಗಿಲ್ಲ. ಹಾ, ನಾನು ಯಾರಿಗೂ ಅನ್ಯಾಯ ಮಾಡಾಳಲ್ಲ. ಹಾ, ಅವಕ್ಕ ಕಾಸಿನ ಸರನ ಅವಕ್ಕೈಗೆ ಕೊಡ್ತೀನಿ ಹೇಳು ತಾಳಕ. ಆ, ಇದೇನಪ್ಪ ಇದು, ಕೇಳಿದ ತಕ್ಷಣ ಕೊಡ್ತೀನಿ ಅಂತ ಒಪ್ಕೊಂತ ಇದ್ದಾಳೆ. ನಾನು ಅಷ್ಟು ಈಸಿಯಾಗಿ ಇವಳು ಕೊಡೋಳಲ್ಲ ಅಂತ ತಿಳ್ಕೊಂಡಿದ್ದೆ. ಇವಳು ನೋಡಿದ್ರೆ ಕೇಳಿದ ತಕ್ಷಣ ಕೊಡ್ತೀನಿ ಅಂತಾನ ಒಪ್ಕೊಂತ ಇದ್ದಾಳೆ, ತಕ್ಕೊಡ್ತೀನಿ ಅಂತಾನ. ಇದೇನಪ್ಪ ಆಶ್ಚರ್ಯ. ಕೊಡು ಕೊಡು ನನ್ನ ಸರನ ನನಗೆ. ಯಾಕ ನಾನು ಯಾರ ಸೊತ್ನಾಗೂನು ಬದುಕೊಳ್ಳಲ್ಲ, ಇನ್ನೊಬ್ರು ಸೊತ್ತು ನನಗೆ ಬೇಕಾಗೂ ಇಲ್ಲ. ನಿನ್ ಕಾಸಿನ ಸರನ ನಿನ್ ಕೊಳ್ಳಕ್ಕೆ ನಾನೇ ಹಾಕ್ತೀನಿ ಇರು. ರಾಜಕಯ್ಯ, ನಿನ್ ಕಾಸಿನ ಸರನ ನಿನ್ ಕೊಳ್ಳಕ್ಕೆ ಹಾಕಿದೀನಿ. ಹಾ, ಸಮಾಧಾನನಾ? ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಕಾಸಿನ ಸರ ಮತ್ತೆ ನನಗೆ ಸಿಕ್ತಲ್ಲ, ಅಷ್ಟೇ ಸಾಕು. ಹಾ ಲಸ್ಮಕ್ಕ, ನಿನ್ನಿಂದನ ನನಗೆ ತುಂಬಾ ಉಪಕಾರ ಆತು ಕಣಿ. ನೀನು ನೂರು ವರ್ಷ ಸುಖವಾಗಿ ಬಾಳಮ್ಮ. ಹಾ, ಒಳ್ಳೇದಾಗ್ಲಿ ನಿನ್ಗೆ, ಆ ದೇವ್ರು ಒಳ್ಳೇದ್ ಮಾಡ್ಲಿ. ಆ ದೇವ್ರು ನನಗೇನೋ ಒಳ್ಳೇದ್ ಮಾಡ್ತಾನೆ, ಆದ್ರೆ ಅದನ್ನ ನೋಡಕ್ಕೆ ನೀನ್ ಇರ್ತೀಯೋ ಇಲ್ವೋ ಬೆಳಕರಿಯೋಷ್ಟೊತ್ತಿಗೆ ನಾಳಿಕೆ. ಹಾ, ಅದೇ ನನಗೆ ಚಿಂತೆ ಆಗಿರೋದು ಕಣಕ. ಅಂದ್ರೆ ಏನ್ ಹೇಳ್ತಾ ಇದ್ದೀರಾ ಲಕ್ಷ್ಮೀ ಅಕ್ಕ? ಹಾ, ಯಾಕೆ ಈ ರಾಜೇಂದ್ರ ಅಕ್ಕಗೆ ಏನಾಗ್ಬಿಡುತ್ತೆ ನಾಳೆ ಬೆಳಗ್ಗೆ ಅಷ್ಟಲ್ಲಿ? ಅದು ನಾನ್ ನನ್ನ ಬಾಯಾಗ ಏನು ಅಂತ ಹೇಳಿ ಹೇಳು. ಹಾ, ಅದನ್ನ ಹೇಳಕ್ಕೆ ನನಗೆ ಒಂಥರ ದುಃಖ ಆಗುತ್ತೆ ಕಣೆ ಬಾನು. ಹಾ, ಯಾಕೆ ಲಸ್ಮಕ್ಕ ಹಿಂಗೆ ಎದುರಿಸ್ತಾ ಇದೀಯಾ? ನಾಳೆ ಅಷ್ಟೊತ್ತಿಗೆ ನಾನೇನೇನು ಸಾಯ್ತೀನೇನಿ? ಯಾಕೆ ಹಿಂಗೆ ಹೇಳ್ತಾ ಇದೀಯಾ? ಕಣಕ, ನೀನ್ ಹೇಳೋ ಮಾತು ನೂರಕ್ ನೂರ್ ಸತ್ಯವಾದ ಮಾತು. ನೀನು ಬೆಳಗ್ಗೆ ಅಷ್ಟೊತ್ತಿಗೆ ಸತ್ರು ಸಾಯ್ತೀಯ ಹೇಳಕ್ಕಾಗಲ್ಲ. ಹಾ, ಆ ದೆವ್ವಕ್ಕೆ ಮೊದ್ಲೇ ನಿನ್ ಮ್ಯಾಲ್ ಸಿಟ್ಟು ಅಂತದ್ರಾಗೆ ನೀನ್ ಈ ಕಾಸಿನ ಸರ ಹಾಕೊಂಡಿದೀಯ ಅಂತಂದ್ರೆ ಆ ಕಾಸಿನ ಸರದಾಗೆ ನಿನ್ ಕತ್ತ ಆ ಉರ್ಲಾಕಮಂಗ್ ಮಾಡಿ ಉರ್ಲಾಕಿ ನಿನ್ನ ಸಾಯಿಸಿದ್ರು ಸಾಯಿಸ್ತೆ ಆ ದೆವ್ವ ಹೇಳಕ್ಕಾಗಲ್ಲ. ಹಾ, ನನಗೇನಮ್ಮ ಹಾಕ್ಯಣ ಇದೆಯಾ ನಿನ್ ಕಾಸಿನ ಸರ, ನೀನು ಹೋಗು. ಹಾ, ಮುಂದೆ ಏನಾಗುತ್ತೋ ಏನೋ.
ಆ ಕಾಸಿನ ಸರನ ನೀನು ಕೊಳ್ಳಕ್ ಹಾಕೊಂಡ್ ಮನಿಕೊಂಡಿರ್ತೀಯ ರಾತ್ರಿ ಹೊತ್ನಾಗ. ಅವಾಗ ಆ ಕಾಸಿನ ಸರದಾಗೇನೆ ನಿನ್ನ ನೇಣಾಕ್ಬಿಟ್ಟು ಸಾಯಿಸಿರು ಸಾಯಿಸ್ತಿ, ಹೇಳಕ್ಕಾಗಲ್ಲ. ನಾಳೆ ಬೆ ನಾಳೆ ಬೆಳಗ್ಗೆವರೆಗೂ ನೀನ್ ಇರ್ತೀಯೋ ಇರಲ್ವೋ? ಹಾ, ಅದೇ ನನಗ್ ಚಿಂತೆ ಪಾಪ. ಆ, ಅಯ್ಯೋ, ಇದೇನು ಲಸ್ಮಕ್ಕ ಹಿಂಗೆ ಎದುರ್ಸ್ತಾ ಇದೆಯಾ? ನನ್ ನನ್ ಸಾಯಿಸುತ್ತಾ? ಕಾಸಿನ ಸರದಾಗೆ ನೇಣಾಕುತ್ತ ನನ್ನ ದೆವ್ವ? ಮತ್ತೆ ನೀನು ನಿನ್ ಸೊಸೆನ ಇಟು ಓಟೋ ಅನ್ಸಿದ್ಯಾ? ಆ ಇದ್ದಾಗ ಜಗಳ ಮಾಡಿ ತವ್ರ ಮನೆಗೆ ಹೋಗಂಗ್ ಮಾಡಿದ್ದೆ. ನಿನ್ ಮೇಲೆ ಸಿಟ್ಟೈತೆ ಅಂತದ್ರಾಗೆ ನೀನ್ ಈ ಕಾಸಿನ ಸರ ಹಾಕ್ಯಂಡ್ರೆ ಆ ದೆವ್ವ ಬಿಡುತ್ತಾ? ಆ ತಾಂಡೋಗು. ಅಯ್ಯಯ್ಯಪ್ಪ, ನುಂಕಣೆ ಲಸ್ಮಕ್ಕ, ನೀನ್ ಹೇಳೋ ಮಾತು ಆ, ಸತ್ಯನೇ. ನಾನೇನಾದ್ರೂ ಈ ಕಾಸಿನ ಸರ ಹಾಕ್ಯಂಡ್ರೆ ಈ ಕಾಸಿನ ಸರದಾಗೆ ನನ್ನ ಸಾಯಿಸಿರು ಸಾಯಿಸ್ತೀಯ ದೆವ್ವ, ಹೇಳಕ್ಕಾಗಲ್ಲ. ಬೇಡಮ್ಮ, ಈ ಕಾಸಿನ ಸರನೂ ಬೇಡ, ಏನೂ ಬೇಡ. ಹಾ, ಜೀವ ಇದ್ರೆ ಇಂಥ ಕಾಸಿನ ಸರ ಮಾಡಿಸ್ಕೋಬಹುದು, ಜೀವನ ಇಲ್ಲ ಅಂತಂದ್ರೆ ಹಾ ಏನೂ ಮಾಡಕ್ಕಾಗಲ್ಲ. ತಾಳಮ್ಮ, ಕಾಸಿನ ಸರನ ನೀನೇ ಇಕ್ಕೆ. ಹಾ, ಅಯ್ಯೋ, ಹಾಕ್ಯಾಳ ರಾಜಕಯ್ಯ, ನಾನು ಹೇಳ್ದಡ್ಕೇನಿ ಹಂಗೆ ಆಗ್ಬಿಡುತ್ತಾ? ಹಾ, ಆಗುತ್ತೋ ಇಲ್ವೋ, ನಾನು ಆದ್ರೂ ಆಗ್ಬೋದೇನೋ ಆ ತರ ಅಂತ ಹೇಳಿದ್ದಷ್ಟೇನೆ. ಹಾ, ನೀನ್ ಯಾಕೆ ಹೆದರ್ಕೆಂತೀಯ? ಹಾಕ್ಯಂಡ್ ಹೋಗು. ಬ್ಯಾಡ ಕಣೆ ಲಸ್ಮಕ್ಕ, ನೀನ್ ಹೇಳಿದ್ಮೇಲೆ ನನಗೂ ಗೊತ್ತಾಗ್ತಾ ಇರೋದು. ನನ್ ಸೊಸಿಗ್ ನನ್ ಮೇಲೆ ಮೊದ್ಲೇ ಸಿಟ್ಟಿತ್ತು, ಅವಳು ಸಾಯೋದಕ್ ನಾನೇ ಕಾರಣ ಅಂತ ಬೇರೆ ತಿಳ್ಕೊಂಡೈತೆ ಅದೇವ್ವ. ಅವತ್ತು ನೋಡ್ದಲ್ಲ ನನ್ನ ಹೆಂಗೆ ಆ ಮ್ಯಾಲಿಂದ ಎತ್ತಾಕಿ ಅವತ್ತೇ ಸಾಯ್ಬೇಕಾಗಿತ್ತು ನಾನು. ಏನಾದ್ರೂ ಈ ಕಾಸಿನ ಸರ ತಾಂಡೋದ್ರೆ ನೀನ್ ಹೇಳ್ದಂಗೆ ಈ ಕಾಸಿನ ಸರದಾಗೆ ನನ್ನ ಸಾಯಿಸ್ಬಿಡುತ್ತೆ ಅದೇವ್ವ. ಬೇಡಮ್ಮ ಈ ಕಾಸಿನ ಸರದ ಸವಾಸ ತಕ ನೀನ್ ಯಾಕೆ? ಹಾ, ನಾನ್ ಬತ್ತೀನಿ ಕಣೆ ಲಸ್ಮಕ್ಕ. ನೋಡ್ದಾ ಆ ಸೋಡಾ ಬುಡ್ಡಿ ಭಾಗ್ಯಮ್ಮನ್ ಮಾತ್ ಕಟ್ಕೊಂಡು ನೀನು ಕಾಸಿನ ಸರ ಇಸ್ಕಮಕ್ ಬಂದೆ. ನಾನು ಯಾಕೆ ನಿನಗೆ ಈ ಕಾಸಿನ ಸರ ಕೊಡ್ಲಿಲ್ಲ ಅಂತ ನಾನು ಈಗ್ಲಾದ್ರೂ ಗೊತ್ತಾತಾ? ಅಲ್ಲ, ಹಂಗೇನಾದ್ರೂ ಆಗಿದ್ರೆ ಈ ಕಾಸಿನ ಸರ ನಿನಗೆ ಸೇರ್ಬೇಕು ಅಂತ ಹೇಳಿ ನಿನಗೆ ತಂದು ಕೊಡ್ತಿದ್ದೆ, ನಾನೇ ಹಾಕ್ಯಂತಿದ್ದೆ. ಪಾಪ ನಿನ್ ಜೀವ ಹೋಗುತ್ತಲ್ಲ ಅನ್ಯಾಯವಾಗಿ ಅಂತ ಹೇಳಿ ನಿನಗೆ ಕೊಡ್ಲಿಲ್ಲ ಅಷ್ಟೇನೆ. ಹಾ, ನಿಂದು ಇಷ್ಟು ಒಳ್ಳೆ ಮನ್ಸು ಅಂತ ನನಗೆ ಗೊತ್ತಾಗ್ಲಿಲ್ಲ. ಹಾ, ಆ ಭಾಗ್ಯಮ್ಮನ ಮಾತು ಕಟ್ಕೊಂಡು ಪಾಪ ಒಳ್ಳೆ ಮನ್ಸಿರೋ ನಿನ್ನ ಅರ್ಥ ಮಾಡ್ಕೊಂಡಂಗೆ ಬಾಯಿ ಬಂದಂಗೆ ಬೈದು ಕಾಸಿನ ಸರ ಇಸ್ಕಮಕ್ ಬಂದೆ ಅವಳ ಮಾತು ಕಟ್ಕೊಂಡು. ಹಾ, ನನ್ನ ಕ್ಷಮಿಸ್ಬಿಡೆ ಲಸ್ಮಕ್ಕ, ಬತ್ತೀನಿ ನಾನು. ನೋಡ್ದೇನೆ ಭಾಗ್ಯಮ್ಮ, ಲಸ್ಮಕ್ಕ ಯಾವ ಲಾಭ ಇಲ್ದಲೇನೆ ಯಾರಿಗೂ ಸಹಾಯ ಮಾಡಲ್ಲ ಅಂತ ಹೇಳ್ದಲ್ಲ ನೋಡು. ಅಲ್ಲ, ನನ್ ಜೀವ ಉಳಿಲಿ ಅಂತ ಹೇಳಿ ಕಾಸಿನ ಸರ ನನಗೆ ಕೊಟ್ಟಿಲ್ಲ ಅವಳು, ಅವಳೇ ಹಾಕೊಂಡಿದ್ದಾಳೆ. ಇಲ್ದಿದ್ರೆ ನನಗೆ ತಂದು ಕೊಡ್ತಿದ್ಲಂತೆ. ನಾನು ಹೋಗಿ ಹೋಗಿ ನಿನ್ನ ಮಾತು ಕಟ್ಕೊಂಡು ಪಾಪ ಅವಳನ್ನ ಬಾಯಿಗೆ ಬಂದಂಗೆ ಬೈದ್ಬಿಟ್ಟೆ. ಹಾ, ಹೋಗತ್ಲಾಗೆ ಹೋಗ್ಬೇಕು ನಾನು ಮಂತಕ್ಕೆ.